Kogilu ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಸ್ವಾರ್ಥಕ್ಕಾಗಿ ಕನ್ನಡಿಗರ ಹಿತಾಸಕ್ತಿ ಒತ್ತೆ ಇಡಬೇಡಿ. ಕೇರಳದ ಸಂಸದ ಇಲ್ಲಿ ಬಂದು ಪಾಠ ಹೇಳುವ ಅವಶ್ಯಕತೆ ಇಲ್ಲ. ಕನ್ನಡಿಗರ ಹಿತಾಸಕ್ತಿ ಕಡೆಗಣಿಸಿದರೆ ರಾಜ್ಯದ ಜನ ಸಹಿಸುವುದಿಲ್ಲ ಅಂತ ಹೇಳಿ ಸಿಟಿ ರವಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ಸಿಎಂ ಮತ್ತು ಡಿಸಿಎಂ ವಿರುದ್ಧ.
ಮುಖ್ಯಮಂತ್ರಿಗಳೇ, ನಿಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಕರ್ನಾಟಕದ ಮತ್ತು ಕನ್ನಡಿಗರ ಹಿತಾಸಕ್ತಿಯನ್ನ ಒತ್ತೆ ಇಡಬೇಡಿ. ಎಲ್ಲೂ ಹೋಯ್ತು ನಿಮ್ಮ ಸ್ವಾಭಿಮಾನ? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ, ನೀವು ಹೇಳಿದ್ರಿ ಕೋಗಿಲು ಲೇಔಟ್ ಅಕ್ರಮ ಅಂತ ಹೇಳಿ. ಅಕ್ರಮವನ್ನ ಯಾಕೆ ಸಮರ್ಥಿಸ್ತೀರಿ? ನಿಮ್ ಸ್ವಾಭಿಮಾನ, ಕನ್ನಡಿಗರ ಸ್ವಾಭಿಮಾನವನ್ನ ಸಾಯಿಸಬೇಡಿ ನಿಮ್ ರಾಜಕೀಯ ತೆವಲಿಗೆ, ನಿಮ್ ರಾಜಕೀಯ ಸ್ವಾರ್ಥಕ್ಕೆ. ನಿಮಗೆ ರಾಜಕೀಯ ಅನಿವಾರ್ಯತೆ ಇರ್ಬೋದು. ನಿಮಗೆ ರಾಜಕೀಯ ಅನಿವಾರ್ಯತೆಯಲ್ಲಿ ಕೇರಳದ ಅಕ್ರಮವನ್ನ ಸಮರ್ಥಿಸುವಂತ ರಾಜಕೀಯ ಅನಿವಾರ್ಯತೆ ನಿಮಗಿರ್ಬೋದು, ಕನ್ನಡಿಗರಿಗಿಲ್ಲ, ಕರ್ನಾಟಕಕ್ಕಿಲ್ಲ. ಅಕ್ರಮ ಅಂತ ಆದ್ಮೇಲೆ ಅದನ್ನು ಸಮರ್ಥಿಸುವ ಅವಶ್ಯಕತೆ ಇಲ್ಲ. ಮೊದಲನೇ ದಿನ ತೋರಿಸಿದ ವಿಶ್ವಾಸದ ಮಾತು ಈಗ ಯಾಕೆ ಮಂಕಾಯ್ತು? ಈಗ ಯಾಕೆ ಸಮರ್ಥನೆ ಮಾಡ್ತೀರಿ? ಅಕ್ರಮ ಅಕ್ರಮವೇ, ಅಕ್ರಮಕ್ಕೆ ಬೆಂಬಲಿಸುವ ಅವಶ್ಯಕತೆ ಇಲ್ಲ. ನಾನು ಕನ್ನಡ ಪರ ಹೋರಾಟಗಾರರಿಗೆ ನಾನು ನಿಮಗೊಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೇನೆ. ನಾವು ಮಾತಾಡಿದ್ರೆ ರಾಜಕೀಯ ಆಗತ್ತೆ, ನೀವು ಮಾತಾಡಿದ್ರೆ ಅದು ರಾಜಕಾರಣ ಆಗಲ್ಲ. ನೀವು ಈ ಸಂದರ್ಭದಲ್ಲಿ ಹೇಳಬೇಕು, ನೀವು ಕರ್ನಾಟಕದ ಸ್ವಾಭಿಮಾನವನ್ನು ಒತ್ತೆ ಇಡುವಂತ ಅಧಿಕಾರವನ್ನ ಯಾವ ರಾಜಕೀಯ ಪಕ್ಷಕ್ಕೂ ಕೊಟ್ಟಿಲ್ಲ ಅಂತ ಹೇಳಬೇಕು.
ಹೇಳಿ MLA Krishna ಬೈರೇಗೌಡಕ್ಕೆ ಧಿಕ್ಕಾರ. ಹೇಳಿ MLA Krishna ಬೈರೇಗೌಡಕ್ಕೆ ಧಿಕ್ಕಾರ. ಬೇಕೇ.